ನಮಸ್ತೆ ವೀಕ್ಷಕರೇ, ಸ್ಯಾಂಡಲ್ವುಡ್ ನಟ ದರ್ಶನ್ ಅವರು ಈಗ ಸದ್ಯ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಸದ್ಯಕ್ಕೆ ಆರೋಪಿಯಾಗಿ ನ್ಯಾಯಾಂಗ ಬಂಧನದಲ್ಲಿರುವ ನಟ ದರ್ಶನ್ ಹಾಗೂ ನಟಿ ಪವಿತ್ರ ಗೌಡ ಸೇರಿದಂತೆ ಒಟ್ಟು 17 ಜನರು ಆರೋಪಿಯಾಗಿ ಈಗ ಸದ್ಯ ಪರಪ್ಪನ ಅಗ್ರಹಾರದಲ್ಲಿದೆ. ಕೇಸ್ ವಿಚಾರಣೆ ಮುಗ್ದು ಯಾರ್ ಅಪರಾಧಿ ಯಾರ್ ನಿರಪರಾಧಿ ಅಂತ ಘೋಷಣೆ ಆಗೋ ತನಕ ದರ್ಶನ್ ಅಭಿಮಾನಿಗಳು ಹಾಗೂ ಚಿತ್ರರಂಗಕ್ಕೆ ಯಾವುದೇ ಸ್ಪಷ್ಟ ಉತ್ತರ ಸಿಗೋದು ಕಷ್ಟ ಆಗತ್ತೆ. ಹೀಗಿರುವಾಗ ದರ್ಶನ್ ಬಗ್ಗೆ ಅವರು ಯಾವಾಗ ಅರೆಸ್ಟ್ ಆದ್ರೋ ಅವತ್ತಿಂದ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ನೆಗೆಟಿವ್ ಕಮೆಂಟ್ಸ್ ಆಗಲಿ ನೆಗೆಟಿವ್ ನ್ಯೂಸ್ ಆಗಲಿ ಬರ್ತಾನೆ ಇದೆ. ದರ್ಶನ್ ಅವರ ಇಂಥ ಬ್ಯಾಡ್ ಟೈಮಲ್ಲಿ ಕೆಲವರು ಅವ್ರನ್ನ ಸಪೋರ್ಟ್ ಮಾಡ್ತಾ ಇದ್ರೆ, ಇನ್ ಕೆಲವರು ದರ್ಶನ್ ಅವ್ರಿಗೆ ಹೀಗಾಗ್ಬೇಕಿತ್ತು, ಅವ್ರು ಮಾಡಿದ್ ಸರಿಯಲ್ಲ, ಅವ್ರು ಈ ರೀತಿಯಾಗಿ ಗೂಂಡಾಗಿರಿ ಮಾಡೋದು ಇದೇನ್ ಮೊದ್ಲಲ್ಲ, ಮೊದಲು ಈ ರೀತಿ ಮಾಡಿದ್ರು ಅಂತೆಲ್ಲ ಕೆಲವರು ಕಮೆಂಟ್ಸ್ ಮಾಡ್ತಾನೆ ಇದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅವರ ಹಳೆ ಹಳೆ ವಿಡಿಯೋಗಳು ವೈರಲ್ ಆಗ್ತಾ ಇದೆ. ಅವರು ಕೆಲವ್ರಿಗೆ ಆಗ ಏನ್ ಮಾಡಿದ್ರು, ಹೆದರ್ಸಿದ್ರು ಬೆದರ್ಸಿದ್ರು ಅನ್ನೋ ರೀತಿ ಕೆಲವರೆಲ್ಲ ಬಂದು ಈಗ ಮೀಡಿಯಾ ಮುಂದೆ ಕುತ್ಕೊಂಡು ಈಗ ಹೇಳ್ತಾ ಇದ್ದಾರೆ. ಹೀಗೆ ನಾನಾ ರೀತಿಯಾಗಿ ದರ್ಶನ್ ಅವ್ರ ಬಗ್ಗೆ ನೆಗೆಟಿವ್ ಸುದ್ದಿಗಳೇ ಬರ್ತಾ ಇರೋ ಈ ಟೈಮಲ್ಲಿ ಒಂದು ಪಾಸಿಟಿವ್ ಸುದ್ದಿ ತಗೊಂಡು ನಾನಿವತ್ತು ಬಂದಿದ್ದೀನಿ. ಅದೇನಪ್ಪ ಅಂದ್ರೆ, ಹಿರಿಯ ಪತ್ರಕರ್ತ ಅಗ್ನಿ ಶ್ರೀಧರ್ ಅವರು ಒಂದು ಖಾಸಗಿ ಮಾಧ್ಯಮಕ್ಕೆ ನೀಡಿರೋ ಸಂದರ್ಶನದಲ್ಲಿ ದರ್ಶನ್ ಅವ್ರ ಬಗ್ಗೆ ಒಳ್ಳೆ ಮಾತಾಡಿದ್ದಾರೆ. ಆ ಸಂದರ್ಶನದಲ್ಲಿ ದರ್ಶನ್ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಕೂಡ ಅವರು ಮಾತಾಡಿದ್ದಾರೆ, ಹಾಗೆ ಪಾಸಿಟಿವ್ ಆಗಿ ಕೂಡ ದರ್ಶನ್ ಅವ್ರ ಬಗ್ಗೆ ಅಗ್ನಿ ಶ್ರೀಧರ್ ಅವರು ಮಾತಾಡಿದ್ದಾರೆ. ಅದರಲ್ಲಿ ಒಂದು ಪಾಸಿಟಿವ್ ವಿಚಾರ ದರ್ಶನ್ ಅವ್ರ ಬಗ್ಗೆ ಹೇಳಿರೋದನ್ನ ನಾನು ಇವತ್ತು ನಿಮ್ಮೆಲ್ಲರಿಗೂ ಹೇಳಕ್ ಹೊರಟಿದ್ದೀನಿ. ಅದೇನಪ್ಪಾ ಅಂದ್ರೆ, ನಟ ದರ್ಶನ್ ಹಾಗೂ ನಟಿ ಅಮೂಲ್ಯ ಅವರಿಬ್ರು ಜೋಡಿಯಾಗಿ ಒಂದು ಸಿನಿಮಾ ತೆರೆಗೆ ಬರ್ಬೇಕಿತ್ತಂತೆ. ಆದ್ರೆ ಅದ್ ಯಾಕೆ ಬರ್ಲಿಲ್ಲ ಅನ್ನೋ ಸೀಕ್ರೆಟ್ನ ಅಗ್ನಿ ಶ್ರೀಧರ್ ಅವರು ಈ ಇಂಟರ್ವ್ಯೂ ಅಲ್ಲಿ ಹೇಳ್ಕೊಂಡಿದ್ದಾರೆ. ಏನಪ್ಪಾ ಅಂದ್ರೆ, ಅದು ಅಗ್ನಿ ಶ್ರೀಧರ್ ಅವರು ಅವ್ರದೇ ಆದ ಒಂದು ಸಿನಿಮಾ, ಅವರೇ ಡೈರೆಕ್ಟ್ ಮಾಡಿರೋ ಒಂದು ಸಿನಿಮಾಕ್ಕೆ ಹೀರೋ ಆಗಿ ದರ್ಶನ್ ಅವರು ಕಾಲ್ ಶೀಟ್ ತಗೊಳಕ್ಕೆ ಹೋಗಿದ್ರಂತೆ. ಕಾಲ್ ಶೀಟ್ ಏನೋ ದರ್ಶನ್ ಅವ್ರು ಕೊಟ್ರು. ಹಾಗೆ ನಾಯಕಿ ಯಾರು ಅಂತ ದರ್ಶನ್ ಅವ್ರು ಕೇಳಿದಾಗ ಅಗ್ನಿ ಶ್ರೀಧರ್ ಅವ್ರು ಹೇಳಿದ್ರಂತೆ, ನಾಯಕಿ ನಟಿ ಅಮೂಲ್ಯ ಅವರು ಅಂತ. ಆಗ ದರ್ಶನ್ ಅವರು ತನ್ನ ಜೋಡಿಯಾಗಿ ನಟಿ ಅಮೂಲ್ಯ ಅವರು, ಅಮೂಲ್ಯ ಅವ್ರ ಜೊತೆ ನಾನು ಹೀರೋ ಆಗಿ ನಟನೆ ಮಾಡಬೇಕು ಅಂತ ಕೇಳಿದ ತಕ್ಷಣ ದರ್ಶನ್ ಅವರು ಅತ್ಯಂತ ವಿನಯದಿಂದ ಅಗ್ನಿ ಶ್ರೀಧರ್ ಅವ್ರಿಗೆ ಏನ್ ಹೇಳಿದ್ರಪ್ಪ ಅಂದ್ರೆ, ಗುರುಗಳೇ ಅಮೂಲ್ಯ ಬೇಡ, ನಾನು ಅವಳನ್ನ ಚಿಕ್ಕ ಮಗುವಿಂದ ನೋಡಿದ್ದೀನಿ, ನನ್ನ ತೊಡೆ ಮೇಲೆ ಕೂರ್ಸ್ಕೊಂಡಿದ್ದೀನಿ, ಎತ್ತಿ ಆಡ್ಸಿದ್ದೀನಿ, ಅಂತ ಮಗುನ ನನ್ನ ಸಿನಿಮಾಗೆ ನಾಯಕಿಯಾಗಿ ನೋಡೋಕೆ ನನ್ನಿಂದ ಆಗಲ್ಲ. ಆಕೆಯನ್ನ ನಾಯಕಿ ಜಾಗದಲ್ಲಿ ನೋಡುವುದು ಹಾಗಿರ್ಲಿ, ರೊಮ್ಯಾಂಟಿಕ್ ಸೀನ್ ಇದ್ದಾಗ ಆಕೆ ಕೈಯನ್ನ ಆ ಮೂಡಲ್ಲಿ ಟಚ್ ಮಾಡೋಕ್ಕೂ ಕೂಡ ನಾನು ಬಯಸೋದಿಲ್ಲ, ದಯವಿಟ್ಟು ನನ್ನ ಎದುರುಗಡೆ ಅಮೂಲ್ಯ ಹೀರೋಯಿನ್ ಆಗಿ ಬೇಡ ಅಂತ ವಿನಯದಿಂದಾನೇ ಅವರು ಅಗ್ನಿ ಶ್ರೀಧರ್ ಅವ್ರಿಗೆ ಕೇಳ್ಕೊಂಡಿದ್ರಂತೆ.
ನೋಡಿದ್ರಲ್ಲ ದರ್ಶನ್ ಅವ್ರ ಗುಣ ಹೇಗಿತ್ತು ಅನ್ನೋದನ್ನ. ಅವ್ರಿಗೇನು ಯಾರೇ ಆಗಲಿ ಹೀರೋಯಿನ್ನು ಒಂದು ಫಿಲಮ್ ಆಗುತ್ತೆ ಮಾಡ್ಬೋದಾಗಿತ್ತು, ಆದರೆ ಅವರು ಮನಸ್ಸಿನ ಭಾವನೆಯನ್ನ ಇಟ್ಕೊಂಡು ಅವರು ಅಮೂಲ್ಯ ಅವ್ರನ್ನ ಹೇಗೆ ನೋಡಿದ್ರು, ಚಿಕ್ಕ ಮಗು ಥರ ನೋಡಿದ್ರು, ಈಗಲೂ ಅದೇ ರೀತಿ ಚಿಕ್ಕ ಮಗು ಅನ್ನೋ ಥರನೇ ಫೀಲ್ ಕೂಡ ಅವರಿಗಿರುತ್ತೆ. ಸೊ ಆ ಕಾರಣದಿಂದ ಅಮೂಲ್ಯ ಅವ್ರ ಜೊತೆ ನಾನು ಹೀರೋ ಆಗಿ ನಟನೆ ಮಾಡಲ್ಲ ಅಂತ ದರ್ಶನ್ ಅವ್ರು ಹೇಳಿದ್ರಂತೆ. ಇದೇ ಟೈಮಲ್ಲಿ ಅಗ್ನಿ ಶ್ರೀಧರ್ ಅವರು ದರ್ಶನ್ ಅವ್ರಿಗೆ ಒಂದು ಕಿವಿ ಮಾತು ಕೂಡ ಹೇಳ್ತಾರೆ. ಅದೇನಪ್ಪಾ ಅಂದ್ರೆ, ದರ್ಶನ್ ಅವರು ಸಹವಾಸ ದೋಷ ಹಾಗೂ ಕುಡಿತ ಬಿಟ್ರೆ ಮುಂದೆ ಭವಿಷ್ಯದಲ್ಲಿ ಅವ್ರಿಗೆ ಒಳ್ಳೇದಾಗುತ್ತೆ. ಹಾಗೆ ನನ್ನ ಅನಿಸಿಕೆ ಏನಂದ್ರೆ, ಈ ವಿಷಯದಲ್ಲಿ ತಪ್ಪಿತಸ್ಥರಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗುತ್ತೆ. ಆದ್ರೆ ಉದ್ದೇಶ ಪೂರ್ವಕವಾಗಿ ಅಂತೂ ದರ್ಶನ್ ಅವರು ಇದನ್ನ ಮಾಡಿರಲ್ಲ, ಆ ಚಾತುರ್ಯದಿಂದ ಆಗಿರತ್ತೆ, ಅದನ್ನ ಮಾತ್ರ ನಾನು ಹೇಳ್ತೀನಿ ಅಂತ ಅಗ್ನಿ ಶ್ರೀಧರ್ ಅವರು ಆ ಇಂಟರ್ವ್ಯೂ ಅಲ್ಲಿ ಹೇಳಿದ್ದಾರೆ. ಜೊತೆಗೆ ಜೈಲು ಸೇರ್ಕೊಂಡಿರೋ ನಟ ದರ್ಶನ್ ಅವರು ಸ್ವಲ್ಪ ಟೈಮಲ್ಲೇ ನಿರಪರಾಧಿ ಅನ್ಸ್ಕೊಂಡು ಹೊರಗಡೆ ಬರ್ತಾರೆ. ಆದ್ರೆ ಮುಂದೆ ಆತ ಹೊಸ ಮನುಷ್ಯನಾಗುವತ್ತ ಗಮನ ಹರಿಸಲೇಬೇಕು ಅಂತ ದರ್ಶನ್ ಅವ್ರಿಗೆ ಕಿವಿ ಮಾತನ್ನ ಅಗ್ನಿಶ್ರೀಧರ್ ಅವರು ಈ ಮೂಲಕ ಹೇಳ್ಕೊಂಡಿದ್ದಾರೆ. ನಿಮ್ಗೆ ಏನನ್ಸುತ್ತೆ, ದರ್ಶನ್ ಅವರು ಅಮೂಲ್ಯ ಅವರು ಜೋಡಿಯಾಗಿ ಬೇಡ ಅಂದಿದ್ ವಿಷಯನ ಕೇಳಿ ನಿಮ್ಗೇನ್ ಅನ್ಸ್ತು? ದರ್ಶನ್ ಅವ್ರ ಬಗ್ಗೆ ನಿಮ್ಗೆ ಈಗ್ಲೂ ಅದೇ ಅಭಿಪ್ರಾಯ ಇದೆಯಾ? ಮೊದ್ಲು ಏನಿತ್ತು ಅದೇ ಅಭಿಪ್ರಾಯ ಈಗ ಅವರು ಜೈಲಿಗೆ ಹೋದ್ಮೇಲೂ ಸಹ ನೀವು ಅವ್ರ ಅಭಿಮಾನಿಯಾಗಿ ಇದ್ದೀರಾ? ನಿಮ್ಗೆ ಅವ್ರ ಮೇಲೆ ಅದೇ ಅಭಿಪ್ರಾಯ ಇದೆಯಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಾಲೋ ಮಾಡ್ತಾ ಇಲ್ಲ ಅಂದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.